ಬೆಂಗಳೂರು ನಗರ ಇವತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ಹೆಸರನ್ನು ಮಾಡಿದರೆ, ಅದು ಅಂತಾರಾಷ್ಟ್ರೀಯ ನಕ್ಷೆನಲ್ಲಿ ಸ್ಥಾನವನ್ನು ಪಡ್ಕೊಂಡಿದ್ರೆ ಎಸ್.ಎಂ.ಕೃಷ್ಣವರ ಕೊಡುಗೆಯೂ ಕೂಡ ಭಾಳ ಇದೆ ಅಂತಕ್ಕಂಥದ್ದನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಬೆಂಗಳೂರು ನಗರ ಸಿಲಿಕಾನ್ ವ್ಯಾಲಿ ಆಫ್ ಇಂಡಿಯಾ ಆಗಬೇಕಾದ್ರೆ ಎಸ್.ಎಂ.ಕೃಷ್ಣ ಅವರ ಕೊಡುಗೆ ಅಪಾರವಾಗಿದೆ. ಅವರು ಮುಖ್ಯಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಅನೇಕ ಸವಾಲುಗಳನ್ನು ಎದುರಿಸಬೇಕಾಗಿ ಬಂತು. ಒಂದು ಬರಗಾಲ ಇದ್ದದ್ದು ಅವ್ರ ಕಾಲದಲ್ಲಿ. ಎರಡನೇದು
ಕಾವೇರಿ
ಡಾಕ್ಟರ್ ರಾಜ್ಕುಮಾರ್ ಅವರನ್ನು
ಅಪಹರಣ. ಅಪಹರಣ.
ವೀರಪ್ಪನ್ ಕಾಡುಗಳ್ಳ ಅವ್ರನ್ನ ಅಪಹರಿಸಿಬಿಟ್ಟಿದ್ರು. ಆಮೇಲೆ ಕಾವೇರಿ ವಿವಾದ, ಇವೆಲ್ಲದರಲ್ಲೂ ಕೂಡ ಭಾಳ ಜಾಣ್ಮೆಯಿಂದ ವ್ಯವಹರಿಸಿದ್ರು. ಮತ್ತು ರಾಜ್ಯಪಾಲರಾಗೂ ಕೂಡ ಕೆಲಸ ಮಾಡಿದರು. ಮಹಾರಾಷ್ಟ್ರದ ರಾಜ್ಯಪಾಲರಾಗಿ ಕೆಲಸ ಮಾಡಿದರು. ನಾನು ಅವರು ರಾಜ್ಯಪಾಲರಾಗಿದ್ದ ಸಂದರ್ಭದಲ್ಲಿ ಕಾಂಗ್ರೆಸ್ಸನ್ನು ಸೇರೋದಕ್ಕಿಂತ ಮುಂಚಿತವಾಗಿ ನಾನು ಮುಂಬೈಗೆ ಹೋಗಿದ್ದೆ. ನಾನು, ಮಾದೇವಪ್ಪ, ಇಬ್ರಾಹಿಮು ನಾವೆಲ್ಲರೂ ಕೂಡ ಮುಂಬೈಗೆ ಹೋಗಿದ್ದು. ನಾವು ಅವ್ರಿಗೆ ತಿಳಿಸೋಕ್ಕೋಸ್ಕರ ಹೋಗಿದ್ದದ್ದು, ನಾನು ಕಾಂಗ್ರೆಸ್ ಸೇರ್ಕೋತೀನಿ ಅಂತೇಳಿ ತಿಳಿಸ್ಲಿಕ್ಕೆ. ಅವರು ಆ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದರು, ನೀವು ಕಾಂಗ್ರೆಸ್ ಸೇರ್ತಾ ಇರ್ತಕ್ಕಂಥದ್ದು it is an historical necessity ಅಂತ ಹೇಳಿದ್ರು. ಅಲ್ಲೇ ರಾಜಭವನದಲ್ಲಿ ಊಟ ಮಾಡಿ ಭಾಳ ಹೊತ್ತು ಇದ್ದು ಅವ್ರ ಜೊತೆಯಲ್ಲಿ ಬಂದಿದ್ದು. ಒಂದು ರೀತಿ ಸೌಮ್ಯ ಸ್ವಭಾವದ ಸಜ್ಜನ ರಾಜಕಾರಣಿ. ಯಾವತ್ತೂ ಕೂಡ ಸೇಡನ್ ರಾಜಕಾರಣ ಮಾಡಿರಲಿಲ್ಲ, ದ್ವೇಷದ ರಾಜಕಾರಣ ಮಾಡಿರಲಿಲ್ಲ. ಸೊ ಭಾಳ ದೀರ್ಘಕಾಲ ಕರ್ನಾಟಕದ ಜನರ, ದೇಶದ ಜನರ ಸೇವೆಯನ್ನು ಮಾಡಿದ್ದಾರೆ. ಅದರಿಂದ ಕರ್ನಾಟಕದ ರಾಜಕಾರಣ ಒಬ್ಬ ಒಳ್ಳೆಯ ವಾಗ್ಮಿಯನ್ನು, ಸಂಸತ್ ಪಟುವನ್ನು ಕಳ್ಕೊಂಡಂತಾಗಿದೆ.
ಅದರಿಂದ ರಾಜಕೀಯ ಕ್ಷೇತ್ರಕ್ಕೆ ಭಾಳ ನಷ್ಟ ಆಗಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ಆಶಿಸ್ತೇನೆ. ಮತ್ತು ಅವರ ಕುಟುಂಬ ವರ್ಗದವರಿಗೆ, ಅವರ ಅಭಿಮಾನಿಗಳಿಗೆ ಅವರ ಸಾವಿನ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ.
ಸರ್, ಕರ್ನಾಟಕ ರತ್ನ ಪ್ರಶಸ್ತಿ ಕೊಡ್ಬೇಕಾದ್ರೆ.